Break ಆದ ಮೇಲೆ ಮತ್ತೆ ಸ್ವಾಗತ. ಕಳೆದ ರಾತ್ರಿ ಬೆಂಗಳೂರಿನಲ್ಲಿ ಒಂದು ಬೆಂಕಿ ಅವಘಡ ಸಂಭವಿಸಿದೆ. ನಂದಿನಿ ಲೇಔಟ್ನ avadigar colony ಯಲ್ಲಿ ಬೆಂಕಿ ದುರ್ಘಟನೆ ಸಂಭವಿಸಿದೆ. ಕಳೆದ ರಾತ್ರಿ 2 ಗಂಟೆ ಸುಮಾರಿಗೆ ನಡೆದಿರುವಂತಹ ಬೆಂಕಿ ಅವಘಡ ಇದು. ಈ ಬೆಂಕಿ ಅವಘಡದಲ್ಲಿ ಸುಮಾರು 11 ಮನೆಗಳು ಸುಟ್ಟು ಭಸ್ಮ ಆಗಿದ್ದಾವೆ. ಬೆಂಕಿಯ ಕೆನ್ನಾಲಿಗೆಗೆ ಬೈಕ್ ಮತ್ತು ಆಟೋ ಗೂಡ್ಸ್ ವಾಹನಗಳಿಗೂ ಕೂಡ ಹಾನಿ ಉಂಟಾಗಿದೆ. ಇನ್ನು ಮನೆಯ ಮೇಲೆ ಸ್ಪಾಂಜ್ ರೀತಿಯ ವಸ್ತುವಿಗೆ ಬೆಂಕಿ ಹೊತ್ಕೊಂಡಿದೆ. ಅದಾದ ನಂತರ ಬೇರೆ ಬೇರೆ ಮನೆಗಳಿಗೂ ಕೂಡ ಬೆಂಕಿ ಹೊತ್ಕೊಳ್ತು. ಸರಿಸುಮಾರು 11 ಮನೆಗಳು ಬೆಂಕಿಯಲ್ಲಿ ಸುಟ್ಟು ಕರಕಲಾಗಿದ್ದಾವೆ. ಅನೇಕರು ತಮ್ಮ ಮನೆಗಳ ಎದುರು ಬೈಕ್ಗಳನ್ನು ನಿಲ್ಲಿಸಿದ್ರು. ಆ ಬೈಕ್ಗಳಿಗೂ ಕೂಡ ಬೆಂಕಿ ತಗುಲಿ ಬೈಕ್ಗಳು ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದ್ದಾವೆ. ಒಂದು ಗೂಡ್ಸ್ ಆಟೋ ಕೂಡ ಈ ಬೆಂಕಿಯಲ್ಲಿ ಸುಟ್ಟು ಕರಕಲಾಗಿದೆ. ಅನೇಕರು ತಮ್ಮ ಸೂರು ಕಳೆದುಕೊಂಡು ಕಣ್ಣೀರಿಡುವಂತಹ ಪರಿಸ್ಥಿತಿ ಎದುರಾಗಿದೆ. ಸದ್ಯ ಸಂಪೂರ್ಣವಾಗಿ ಬೆಂಕಿ ನಂದಿಸಿದ್ದಾರೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು. ಯಾರೋ ಸ್ಥಳೀಯರೇ ಕಿಡಿಗೇಡಿ ಕೃತ್ಯ ನಡೆಸಿದ್ದಾರೆ, ಈ ಬೆಂಕಿ ಹಚ್ಚಿದ್ದಾರೆ ಅನ್ನೋ ಶಂಕೆ ಕೂಡ ವ್ಯಕ್ತವಾಗ್ತಾ ಇದೆ. ಇನ್ನು ಈ ಘಟನೆ ಬಳಿಕ ಸ್ಥಳಕ್ಕೆ ಶಾಸಕ munirathna ಅವರು ಭೇಟಿ ಕೊಟ್ಟರು, ಅಧಿಕಾರಿಗಳಿಂದ ಮಾಹಿತಿ ಪಡ್ಕೊಂಡಿದ್ದಾರೆ.
ಈಗ ಎಲ್ಲರೂ ಬರ್ತಾರೆ, ಎಷ್ಟು ಲಾಸ್ ಆಗಿದೆ ಅಷ್ಟನ್ನು ಪಟ್ಟಿ ಮಾಡಕ್ಕೆ ಹೇಳ್ತೀನಿ. ನೀವೆಲ್ಲರೂ ಸಹ ನಾನೇ ಒಂದು ದೂರು ಕೊಡ್ತೇನೆ. ಇದು ಆಕಸ್ಮಿಕನ ಅಥವಾ ಉದ್ದೇಶಪೂರ್ವಕವಾಗಿ ಮಾಡಿದ್ರೆ ಸಂಪೂರ್ಣವಾಗಿ ತನಿಖೆ ಮಾಡಿ. ಇಲ್ಲಿರ್ತಕ್ಕಂಥದ್ದು ಬಡವರು, ಶ್ರೀಮಂತರು ಯಾರೂ ಇಲ್ಲ. ಅವ್ರು ಇಷ್ಟು ವರ್ಷಗಳಿಂದ ಆಗದೆ ಇರುವಂಥ ಅನಾಹುತ ಇವತ್ತು ಯಾಕೆ ಆಗ್ತಾ ಇದೆ? ಇದನ್ನ ಸಂಪೂರ್ಣವಾಗಿ ತನಿಖೆ ಮಾಡ್ರಿ. ಈಗಾಗಲೇ ಇಲ್ಲಿ ನನಗೆ ಅನುಮಾನ ಇದೆ ಅಂತ ನಮ್ಮ ಸಿರಾಜ್ ಪಾಷಾ ಅವರು ನನ್ನ ಗಮನಕ್ಕೆ ತಂದಿದ್ದಾರೆ. ಅವರು ಬಹಳ ಗ್ರೇಟರ್ ಬೆಂಗಳೂರು ವೆಸ್ಟ್ ಡಿವಿಷನ್ ಕಮಿಷನರ್ಗೆ ಮಾತಾಡಿದ್ದೀನಿ, ಮತ್ತು ಜಾಯಿಂಟ್ ಕಮಿಷನರ್ಗೂ ಮಾತಾಡಿದ್ದೀನಿ, ರೆವಿನ್ಯೂ ಪಟ್ಟಿ ಡಿಪಾರ್ಟ್ಮೆಂಟು ಮತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಎಲ್ರಿಗೂ ಮಾತಾಡಿದ್ದೀನಿ. ಎಲ್ಲರೂ ಬರ್ತಾ ಇದ್ದಾರೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸಂತೋಷ್ ಪಟೇಲ್, ನಂದಿನಿ ಲೇಔಟ್ನಲ್ಲಿ ಒಂದು ಹೃದಯ ವಿದ್ರಾವಕ ಘಟನೆ, ಸರಿಸುಮಾರು 11 ಮನೆಗಳು ಸುಟ್ಟು ಕರಕಲಾಗಿದ್ದಾವೆ. ಅನೇಕರು ವೆಹಿಕಲ್ಗಳು ಕೂಡ ಕಳ್ಕೊಂಡಿದ್ದಾರೆ. ಸ್ಥಳಕ್ಕೆ munirathna ಅವರು ಕೂಡ ಬಂದಿದ್ರು. ಹೇಗೆ ಸಂಭವಿಸ್ತು ಈ ಘಟನೆ? ಏನಾದರೂ ಮಾಹಿತಿಗಳು ಲಭ್ಯವಾಗಿದೆಯಾ? ಜೊತೆಗೆ ತನಿಖೆ ಯಾವ ರೀತಿಯಾಗಿ ಸಾಗ್ತಾ ಇದೆ? ಮನೆ ಕಳ್ಕೊಂಡವರಿಗೆ ಏನಾದರೂ ಪ್ರತ್ಯೇಕ ವ್ಯವಸ್ಥೆ ಮಾಡಿಕೊಡ್ಲಾಗ್ತಾ ಇದೆಯಾ? ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಇನ್ನೂ ಕೂಡ ಘಟನೆ ಬಗ್ಗೆ ಯಾವುದೇ ರೀತಿಯ ಸ್ಪಷ್ಟ ಚಿತ್ರಣ ಕಂಡು ಬಂದಿಲ್ಲ. ನಿನ್ನೆ ತಡರಾತ್ರಿ ಇನ್ಸಿಡೆಂಟ್ ಆಗಿರುವಂತದ್ದು. ಇನ್ಸಿಡೆಂಟ್ ಆದ ಬಳಿಕ ಬೆಳಿಗ್ಗೆ ಏನು ಶಾಸಕರಾಗಿರುವಂತಹ munirathna ಅವರು ಸ್ಥಳಕ್ಕೆ ಕೂಡ ಭೇಟಿಯನ್ನು ನೀಡಿರುವಂತದ್ದು. ಅದೇ ರೀತಿ ಕಾಂಗ್ರೆಸ್ ಮುಖಂಡ ಆಗಿರುವಂತಹ ಕುಸುಮ ಅವರು ಕೂಡ ಸ್ಥಳಕ್ಕೆ ಭೇಟಿಯನ್ನು ನೀಡಿ ಪರಿಶೀಲನೆ ನಡೆಸಿರುವಂತದ್ದು. ಘಟನೆ ಸುಮಾರು 15ಕ್ಕೂ ಹೆಚ್ಚು ಮನೆಗಳಿಗೆ ಹಾನಿಯಾಗಿರುವಂತದ್ದು ಕಂಡು ಬಂದಿರುವಂತದ್ದು. ಅಷ್ಟೇ ಅಲ್ಲದೆ ಒಂದು 8 ಬೈಕ್ಗಳು, 2 ವೆಹಿಕಲ್ಗಳು, ಗೂಡ್ಸ್ ಆಟೋಗಳು ಏನಿತ್ತು ಅವು ಕೂಡ ಬೆಂಕಿಗೆ ಆಹುತಿಯಾಗಿರುವಂತದ್ದು ಕೂಡ ಬೆಳಕಿಗೆ ಬಂದಿರುವಂತದ್ದು. ಯಾವಾಗ ವಿಚಾರ ಗೊತ್ತಾಗುತ್ತೆ ತಕ್ಷಣ ಏನು ಪೊಲೀಸರಿಗೆ ಮಾಹಿತಿಯನ್ನು ಕೊಡಲಾಗುತ್ತೆ. ನಂದಿನಿ ಲೇಔಟ್ ಪೊಲೀಸರು ಕೂಡ ಸ್ಥಳಕ್ಕೆ ದೌಡಾಯಿಸ್ತಾರೆ. ಅದೇ ರೀತಿ ಅಗ್ನಿಶಾಮಕ ಸಿಬ್ಬಂದಿಗಳು ಕೂಡ ಸ್ಥಳಕ್ಕೆ ಬರ್ತಾರೆ. ಆದ್ರೆ ಅಷ್ಟರೊಳಗಾಗ್ಲೇ ಬೆಂಕಿ ಏನು ತನ್ನ ಕೆನ್ನಾಲಿಗೆಯನ್ನ ಎಲ್ಲ ಕಡೆ ಆವರಿಸ್ಕೊಂಡ್ಬಿಟ್ಟಿತ್ತು. ಹೀಗಾಗಿ ಅದನ್ನು ತಾಬದಿಗೆ ತರುವಷ್ಟರಲ್ಲಿ ಸಾಕಷ್ಟು ಡ್ಯಾಮೇಜ್ಗಳಾಗಿರುವಂತದ್ದು. ಆದ್ರೆ ಇನ್ಸಿಡೆಂಟ್ ಯಾವ ರೀತಿಯಾಗಿ ಆಗಿದೆ, ಯಾಕಾಗಿದೆ, ಉದ್ದೇಶಪೂರ್ವಕವಾಗಿ ಯಾರಾದ್ರೂ ಬೆಂಕಿಯನ್ನ ಇಟ್ಟಿದ್ರೆ ಇಲ್ಲ ಶಾರ್ಟ್ ಸರ್ಕ್ಯೂಟ್ ನಿಂದ ಆಗಿರುವಂತದ್ದು, ಯಾವ ರೀತಿ ಆಗಿದೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಗೊತ್ತಾಗಿಲ್ಲ. ಪೊಲೀಸರ ತನಿಖೆಯಿಂದ ಅಷ್ಟೇ ಗೊತ್ತಾಗಬೇಕಾಗಿರುವಂತದ್ದು. ಇನ್ನು ಸ್ಥಳಕ್ಕೆ ಭೇಟಿ ನೀಡಿರುವಂತಹ ಶಾಸಕರು ಈಗಾಗಲೇ ಘಟನೆ ಬಗ್ಗೆ ಮಾಹಿತಿಯನ್ನು ತೆಗೆದುಕೊಂಡಿದ್ದೀನಿ ಮತ್ತು ಎಸಿಪಿ ಅವರಿಗೆ ಪ್ರಕರಣ ಸಂಬಂಧಪಟ್ಟ ಹಾಗೆ ಕೂಲಂಕುಷವಾಗಿ ತನಿಖೆಯನ್ನು ಮಾಡ್ಲಿಕ್ಕೆ ಕೂಡ ಸೂಚಿಸಿದ್ದೀನಿ. ಅದಷ್ಟೇ ಅಲ್ಲದೆ ಘಟನೆಯಿಂದ ಮನೆ ಕಳ್ಕೊಂಡವರಿಗೆ ಜಿಬಿಎ ಅಧಿಕಾರಿಗಳ ಜೊತೆ ಚರ್ಚೆಯನ್ನು ಮಾಡಿ ಅವರಿಗೆ ಕೊಡಬೇಕಾಗಿರುವಂತಹ ಪರಿಹಾರವನ್ನು ಕೊಡಿಸ್ಲಿಕ್ಕೆ ಮುಂದುವರಿತಾ ಇದೀವಿ, ಕೆಲಸವನ್ನು ಮಾಡ್ತಾ ಇದೀವಿ. ಈಗಾಗಲೇ ಅಧಿಕಾರಿಗಳನ್ನು ಕೂಡ ಸಂಪರ್ಕವನ್ನು ಮಾಡಿದ್ದೇನೆ ಅಂತ ಒಂದ್ ಕಡೆ ಮಾಹಿತಿಯನ್ನ ನೀಡಿರುವಂತದ್ದು. ಅದರ ಜೊತೆಗೆ ಕಾಂಗ್ರೆಸ್ ಮುಖಂಡರು ಕೂಡ ಅಲ್ಲಿಗೆ ಕುಸುಮ ಅವರು ಭೇಟಿಯನ್ನು ನೀಡಿ ಸುಮಾರು ತಲಾ ಒಂದೊಂದು ಮನೆ ಹಂಗೆ ಯಾರು ಮನೆ ಮಾಲೀಕರು ಅವ್ರಿಗೆ 15,000 ಹಣವನ್ನು ಕೂಡ ಪರಿಹಾರವನ್ನು ಕೂಡ ಕೊಟ್ಟಿರುವಂತದ್ದು. ಅದರ ಜೊತೆಗೆ ಘಟನೆ ಹೇಗಾಗಿದೆ, ಯಾವ ರೀತಿ ಆಗಿದೆ ಅನ್ನೋದ್ರ ಬಗ್ಗೆ ಪೊಲೀಸರಿಗಿಂದ ತನಿಖೆ ಮಾಡಿ ಮಾಹಿತಿಯನ್ನು ಕೂಡ ನೀಡಿ ಅಂತೇಳಿ ಅವರು ಕೂಡ ಸೂಚಿಸಿರುವಂತದ್ದು. ಒಟ್ಟಾರೆಯಾಗಿ ಇನ್ಸಿಡೆಂಟ್ ಇಂದ ಅಲ್ಲಿನ ಸ್ಥಳೀಯ ಏರಿಯಾದವರು ಬೆಚ್ಚಿ ಬಿದ್ದಿರುವಂತದ್ದು. ಆದ್ರೆ ಯಾವ ಕಾರಣಕ್ಕಾಗಿ ಘಟನೆ ಆಗಿದೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಪೊಲೀಸರ ತನಿಖಾ ನಂತರವಷ್ಟೇ ಮಾಹಿತಿ ಹೊರಬರಬೇಕಾಗಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಸಂತೋಷ್ ನಿಮ್ಮೆಲ್ಲ ಮಾಹಿತಿಗೆ.